ನಮಸ್ತೆ. ಹಿಂದಿನ ವಿಡಿಯೋಗಳಲ್ಲಿ ನಾನು ಫಾಲೋ ಮಾಡುತ್ತಿರುವಂತಹ ಪಿಂಕ್ ಪೇಪರ್ ಟಿಪ್ಸನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೆ. ಈ ಟಿಪ್ಸ್ ತುಂಬ ಚೆನ್ನಾಗಿದೆ ಅಂತ ತುಂಬ ಜನ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದ್ರಿ, ಹಾಗೆ ಕಾಮೆಂಟ್ನಲ್ಲಿ ಸಹ ತಿಳಿಸಿದ್ರಿ. ಅದ್ರ ಜೊತೆಗೆ ಅದೇ ತರಹ ಇನ್ನೊಂದು ತುಂಬ ಅದ್ಭುತವಾದ ಟಿಪ್ಸನ್ನು ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿದ್ದೇ ಆದರೆ ಖಂಡಿತ ಹಣವನ್ನು ಉಳಿತಾಯ ಮಾಡ್ಬೋದು. ಈಗಾಗಲೇ ಹಣ ಉಳಿತಾಯ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಈ ಟಿಪ್ಸ್ನಿಂದ ಹಣ ಉಳಿತಾಯ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ಈ ಅದ್ಭುತವಾದ ತುಂಬ ಸರಳವಾದ ಟಿಪ್ಸ್ ಏನಪ್ಪ ಅಂತಂದರೆ, ಸ್ವಲ್ಪ ದೊಡ್ಡದಾದಂತಹ ಬಂಗಾರದ ಒಡವೆಯನ್ನು ತಂದಾಗ ಈ ರೀತಿ ಪರ್ಸ್ಗಳನ್ನು ಕೊಟ್ಟಿರ್ತಾರೆ. ಈ ಪರ್ಸ್ನಲ್ಲಿ ನೀವು ಹಣವನ್ನು ಉಳಿತಾಯ ಮಾಡಲು ಪ್ರಾರಂಭ ಮಾಡಿದ್ದೇ ಆದರೆ ಖಂಡಿತ ಆ ಹಣದ ಉಳಿತಾಯ ಅನ್ನೋದು ಜಾಸ್ತಿ ಆಗುತ್ತೆ. ಈ ಅದ್ಭುತವಾದ ಸಲಹೆಯನ್ನು ನಾನು ಫಾಲೋ ಮಾಡಿ ಆ ಅನುಭವದಿಂದ ಈ ಸಲಹೆಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ವಿಷಯವನ್ನು ಮೊದಲ ಬಾರಿಗೆ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಖಂಡಿತ ಈ ಅದ್ಭುತವಾದ ಸಲಹೆಯನ್ನು ಫಾಲೋ ಮಾಡಿ ಹಣ ಉಳಿತಾಯ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ಈ ಸಲಹೆಯನ್ನು ಫಾಲೋ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಥವಾ ಅನುಕೂಲ ಇಲ್ಲ ಅನ್ನೋರು ಕಾಮೆಂಟ್ನಲ್ಲಿ ತಿಳಿಸಿ. ಇದರ ಬದಲಿಗೆ ಬೇರೆ ಯಾವ ಸಲಹೆಯನ್ನು ಫಾಲೋ ಮಾಡ್ಬೋದು ಅಂತ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಸಲಹೆ ನಿಮ್ಗೆ ಇಷ್ಟ ಆಯಿತಾ ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ಈ ಒಳ್ಳೆಯ ಮಾಹಿತಿಯನ್ನು ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.